ಸ್ವಸ್ಥರು ನಿಮ್ಮನ್ನ ಇದ್ದಾಗ ಬಾಣ ಬಿಡ್ತಾರ. ಇದೆಲ್ಲ ಪರಿಸ್ಥಿತಿ. ಅವ್ವಾ, ನಿಮಗೊಂದು ಚಲೋ ಮಾತು ಹೇಳಿದೆ, ಒಂದೇ ಒಂದೇ ಮಾತು. ಆ ಹೆಣ್ಣನ್ನ ಇನ್ನೊಂದು ಮನೆಗೆ ನೀವು ಕೊಟ್ಟಿರ್ತೀರಲ್ಲ, ಒಂದಿಷ್ಟೇ ತಿಳ್ಕೊಳ್ಬೇಕು. ಹಡದ ಹೆಣ್ಣು ಇನ್ನೊಂದು ಮನೆ ಬೆಳಗಕ್ಕೆ ಹೋಗ್ಯಾಳ, ಪಡೆದ ಹೆಣ್ಣು ನನ್ನ ಮನೆ ಜ್ಯೋತಿ ಬೆಳಗಕ್ಕೆ ಬಂದಾಳ ಅಂತ ತಿಳ್ಕೊಂಡ್ಬಿಡ್ರಿ. ಆ ಮನೆ ಬಹಳ ಚೆನ್ನಾಗಿ. ಅದು ಬಿಟ್ಟು ಏನಾರ ಮಾಡಿದ್ರೆ ನಿಮ್ದು ಇದ ಅಲ್ಲಿ ಪಾಳಿ ಮತ್ತ. ಹಾಗಾಗಿ ಚೆನ್ನಾಗಿ ತಿಳ್ಕೊಳ್ಳಿ. ತಾರೆ ತಂದೆ ತಾಯಿಗಳನ್ನ ಪ್ರೀತಿಸ್ರಿ, ತಂದೆ ತಾಯಿಗಳನ್ನ ಗೌರವಿಸ್ರಿ. ಅವರೇ ದೇವರೆಂದು, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡು ಎನ್ನುವಂತ ಮಾತು ಏನಿದೆ ಅಲ್ಲ, ಹಾಗೆ ತಾವೆಲ್ಲರೂ ತಂದೆ ತಾಯಿಗಳೇ ದೇವರು ಅನ್ನುವಂತ ಭಾವನೆಯಿಂದ ಪೂಜಿಸ್ರಿ ಎನ್ನುವಂತ ಮಾತುಗಳನ್ನು ಹೇಳಿ 10 ಗಂಟೆ 16 ನಿಮಿಷ ಆಯಿತು. ನನ್ನ ಮಾತನ್ನು ನಾನು ವಿರಾಮಿಸ್ತೇನೆ. ಅಮ್ಮ, ನಾಳೆ ಪರಮಾರಾಧ್ಯ ಗುರುವರ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಮಹಾಶಿವಯೋಗಿಗಳವರಿಗೆ ನಮ್ಮೆಲ್ಲರನ್ನ ಮಕ್ಕಳನ್ನಾಗಿ ಸ್ವೀಕಾರ ಮಾಡಿ ತಾಯಿಯ ಬಾಪದ ಭಾವದಿಂದ ತಮ್ಮೆಲ್ಲರನ್ನ ನಮ್ಮೆಲ್ಲರನ್ನ ರಕ್ಷಿಸುತ್ತಲಿರುವ ಗುರುಗಳನ್ನ ಐತಿಹಾಸಿಕವಾಗಿರ್ತಕ್ಕಂತಹ ನಾಳೆ ಯಾವ ಕಾರ್ಯಕ್ರಮ ನಡೀತದೆ? ನಾಳೆ ಐತಿಹಾಸಿಕವಾಗಿರ್ತಕ್ಕಂತಹ ನಮ್ಮ ನೆಲಕ್ಕಾಗಿ, ಈ ಜಲಕ್ಕಾಗಿ, ಇಲ್ಲಿರುವ ಜನರಿಗಾಗಿ ಶ್ರಮಿಸುತ್ತಲಿರುವ ಸದರ ನಾಡಿನ ಪುಣ್ಯ ಪುರುಷರಾಗಿ ನಮ್ಮ ನಿಮ್ಮೆಲ್ಲರನ್ನ ಬೆಳಗುತ್ತಲಿರುವ ಗುರುಪಾದಲಿಂಗ ಮಹಾಶಿವಯೋಗಿಗಳವರಿಗೆ ಇಡೀ ಭಕ್ತ ಸಂಕುಲದಿಂದ ಕರ್ನಾಟಕವೇ ತಿರುಗಿ ನೋಡುವ ಹಾಗೆ ಐತಿಹಾಸಿಕವಾಗಿರ್ತಕ್ಕಂಥ ರಕ್ತದ ತುಲಾಭಾರ ನಾಳೆ ಕಾರ್ಯಕ್ರಮ ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದಿದೆ. ಅತ್ಯಂತ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಬೆಳಗಿನ ಜಾವ ನಾಳೆ 10 ಗಂಟೆಗೆ ಇದೇ ವೇದಿಕೆಯಲ್ಲಿ ಬ್ಲಡ್ ಕ್ಯಾಂಪ್ ನಡೀತದೆ. ತಾವೆಲ್ಲರೂ ಬಂದು ರಕ್ತದಾನವನ್ನು ಮಾಡಿ ತಮ್ಮ ರಕ್ತದಾನದ ಪ್ರತೀಕವನ್ನು ಗುರುಗಳಿಗೆ ತಾವೆಲ್ಲರೂ ಅರ್ಪಣೆ ಮಾಡಬೇಕು ಅನ್ನುವಂತಹ ಮಾತುಗಳನ್ನು ಹೇಳಿ, ಸುಮಾರು ಜನ ನನಗೆ ಎಷ್ಟು ಖುಷಿ ಆಗ್ತದೆ ಗೌಡ್ರೆ ಅಂದ್ರೆ, ಒಬ್ಬ 14 ವರ್ಷದ ಹುಡುಗ ನನ್ನ ಹತ್ರ ಬಂದು ಕೇಳ್ತಾನೆ, ಸಚಿನ್ ಅನ್ನುವಂತಹ ತರುಣ, 14 ವರ್ಷ ಬಹುಶಃ 13 ವರ್ಷದ ಹುಡುಗ, ಯಪ್ಪ ಅಪ್ಪೋ ರಕ್ತದ ತುಲಾಭಾರ ಮಾಡಕತ್ತೀರಲ್ರಿ, ನಂದು ರಕ್ತ ತಗೊಂತೀರಿ ಅಂತ ಕೇಳ್ತಾನೆ ಅಂದ್ರೆ, ಆ ಹುಡುಗ ನಮ್ಮ ಅಪ್ಪನ ಮೇಲೆ ಎಷ್ಟು ಭಕ್ತಿ ಇಟ್ಟಿರ್ಬೇಕು. ಒಂದ್ಸರಿ ಜೋರ ಜೋರ. ಈ ಭಕ್ತಿಗೆ ಮಿತಿ ಇಲ್ಲ. ಬಬಲಾದಿ ಮಠದ ಭಕ್ತರು ಹೇಗಿದ್ದಾರೆ ಅಂದ್ರೆ ಅದು ಸಾಗರದ ಉಪಾಧಿಯಲ್ಲಿ ನಾಳೆ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಸಹಿತ ಅಣಿಯಾಗ್ತಾ ಇದ್ದೇವೆ. ಆ ಗುರುವಿಗೆ ನಾವೆಲ್ಲರೂ ತನು ಮುಟ್ಟಿ, ಮನ ಮುಟ್ಟಿ, ಭಾವ ಮುಟ್ಟಿ, ರಕ್ತವನ್ನಷ್ಟೇ ಅಲ್ಲ, ಆ ಗುರುವಿನ ಚರಣಕ್ಕೆ ಜೀವವನ್ನು ಕೊಟ್ಟರೂ ಸಹಿತ ತಪ್ಪೇನಿಲ್ಲ ಅಂತ ನನ್ನ ಭಾವ. ಸರಿ?
ಅಷ್ಟು ಈ ನೆಲಕ್ಕಾಗಿ ಜಲಕ್ಕಾಗಿ ಸ್ವಾಮಿ ಹೋದರೆ 108 ದಿನಗಳ ಕಾಲ, 48 ದಿನಗಳ ಕಾಲ ವರ್ಷ ವರ್ಷ ಅನುಷ್ಠಾನವನ್ನು ಮಾಡಿ ಊಟ ಇಲ್ಲ, ಪ್ರಸಾದ ಇಲ್ಲ, ನೀರಿಲ್ಲ, ನಿದ್ದೆ ಇಲ್ಲ, ಬರೀ ತಪಸ್ಸು ತಪಸ್ಸು ಅಂತ ಕುಳಿತುಕೊಳ್ತಾ ಇದ್ದಾರಲ್ಲ, ಅವರಿಗಾಗಿ ತಪಸ್ಸು ಮಾಡ್ತಾ ಇದ್ದಾರೆ. ಅವರಿಗಾಗಿ ಅಲ್ಲ, ಅವರನ್ನು ನಂಬಿರುವ ನಿಮ್ಮಂತ ಭಕ್ತರಿಗಾಗಿ ತಪಸ್ಸು ಮಾಡುತ್ತಿರುವಂತಹ ಅಪರೂಪದ ಶಿವಯೋಗಿಗಳಿಗೆ ನಾಳೆ ಐತಿಹಾಸಿಕವಾಗಿರತಕ್ಕಂಥ ಕಾರ್ಯಕ್ರಮವನ್ನ ನಾವು ನೀವೆಲ್ಲರೂ ಮಾಡೋಣ ಅನ್ನುವಂಥ ಮಾತುಗಳನ್ನು ಹೇಳಿ, ನಾಳೆ 7 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. 7 ಗಂಟೆ 25 ನಿಮಿಷಕ್ಕೆ ಗುರುಗಳವರ ರಕ್ತದ ತುಲಾಭಾರ ಈ ವೇದಿಕೆ ಮೇಲೆ ನಡೀತದೆ. ಕಾರಣ ಏನು ಅಂದ್ರೆ, ಬ್ಲಡ್ ಅನ್ನ ಅವರು ನಮಗೆ 7 ಗಂಟೆ ಸಮಯವನ್ನು ಕೊಟ್ಟಿದ್ದಾರೆ. ನಾವು ಸ್ವಲ್ಪ ಹಿಂದೆ ಮುಂದೆ ಮಾಡಿ 7:30ರ ಮಟ್ಟ ಟೈಮ್ ಕೊಡ್ರಿ ಅಂತ ಕೇಳ್ಕೊಂಡೇವಿ. ಹಾಗೇನಿಲ್ಲ, ನೀವು ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಆದ ಕಾರಣ ಈ ಕ್ಷಣ ಮರಳಿ ಮರಳಿ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಪುನಃ ಪುನಃ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ನಾವು ನೀವೆಲ್ಲರೂ ಪರಮಾರಾಧ್ಯ ಗುರುವಿನ ರಕ್ತದ ತುಲಾಭಾರ ಮಾಡುವುದೇ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಭಾವಿಸಬೇಕಾಗಿದೆ. ಅಂತ ಗುರುವೇ, ನಾವೆಲ್ಲರೂ ನಮ್ಮ ರಕ್ತದಾನವನ್ನು ಮಾಡುವುದರ ಮುಖೇನವಾಗಿ ಆ ಗುರುವಿಗೆ ಐತಿಹಾಸಿಕವಾಗಿರ್ತಕ್ಕಂಥ ರಕ್ತದ ತುಲಾಭಾರವನ್ನ ನಾವು ನೀವೆಲ್ಲರೂ ಮಾಡೋಣ ಅನ್ನುವಂಥ ಮಾತುಗಳನ್ನು ಹೇಳಿ, ನಾಳೆ ಬೆಳಗ್ಗೆ 10 ಗಂಟೆಗೆ ಬ್ಲಡ್ ಕ್ಯಾಂಪ್ ನಡೀತದೆ. ಮನೆಯಾಗ ಮಕ್ಕೊಂಡ್ರಿ, 10 ಗಂಟೆಗೆ ನಡೀತಿದೆ. ತಾವೆಲ್ಲರೂ ಬರಬೇಕು. ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ರಕ್ತದಾನವನ್ನು ಮಾಡಿ ತಮ್ಮ ರಕ್ತವನ್ನ ಆ ಗುರುವಿನ ತುಲಾಭಾರಕ್ಕೆ ತಾವೆಲ್ಲರೂ ಸಮರ್ಪಣೆ ಮಾಡಬೇಕು ಅನ್ನುವಂಥ ಮಾತುಗಳನ್ನ ನಮಗೆಲ್ಲರಿಗೂ ಹೇಳಿ, ಎಲ್ಲರೂ ಯುವಕರು, ತರುಣರು ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ತಾವೆಲ್ಲರೂ ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ, ಎಷ್ಟು ಗಂಟೆಗೆ ನಡೀತದೆ ಅದು ನಾಳೆ? ನಾಳೆ ಒಂದಿನ ಎಲ್ಲ ಕೆಲಸ ಬಂದ್ ಮಾಡಿ, ಹೊಲಕ್ಕೆ ಹೋಗೋದು ಬಂದ್ ಮಾಡ್ರಿ, ಊರಿಗೆ ಹೋಗೋದು ಬಂದ್ ಮಾಡ್ರಿ, ಎಲ್ಲಾ ಕಡೆ ಏನೇನು ಬೀಗರಲ್ಲಿ ಇದ್ರೆ ಅವ್ರೆಲ್ಲರನ್ನು ಕರೆಸ್ರಿ. ಬಸ್ ಐತಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಟಿಕೆಟ್ ಹರಿಸೋದೈತಿ, ಬಬಲಾದಿ ಇಳಿದೈತಿ. ಒಂದ ನಾಳೆ ಗುಲ್ಬರ್ಗದ ಡಿಪೋ ಬಸ್ ನಿಂತ್ರ ಒಟ್ಟು ಎಲ್ಲಿ ಹೋಗ್ಬೇಕಂದ್ರ ಬಬಲಾದಿಗೆ ಬರ್ಬೇಕು. ಇವತ್ತು ರಾತ್ರಿ ಎಲ್ಲ ಬೀಗರಿಗೆ ಫೋನ್ ಮಾಡ್ರಿ. ನಾಳೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಈ ಭಾಗದ ನಡೆದಾಡುವ ದೇವರಿಗೆ ರಕ್ತದ ತುಲಾಭಾರ ಇದೆ. ನೀವೆಲ್ಲ ಮಕ್ಕಳನ್ನ ತವರೂರಿನಿಂದ ನಾಳೆ ಕರೆಸಿ ಸಾಯಂಕಾಲ ಮಟ್ಟ ಕರೆಸ್ತೀರಾ ಇಲ್ಲ? ಪುನಃ ಪುನಃ ಈ ಸಮಯ ಬರಲಿಕ್ಕೆ ಸಾಧ್ಯ ಇಲ್ಲ, ಪುನಃ ಪುನಃ ಈ ಸಮಯ ಒದಗಿ ಬರ್ತದೋ ಇಲ್ಲೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಎಲ್ಲರನ್ನ ಕರೆತರತಕ್ಕಂತಹ ಪ್ರಯತ್ನವನ್ನು ಮಾಡ್ರಿ. ನಿಮಗೆಲ್ಲರಿಗೂ ಒಂದು ಮಾತು, ಕೊನೆ ಮಾತೇನು ಹೇಳ್ತೇನೆ ಅಂದ್ರೆ, 12ನೇ ಶತಮಾನದ ಎಲ್ಲ ಹಾಡುಗಳು ಎಲ್ಲಿಗೆ ಅಂದ್ರೆ ಕಲ್ಯಾಣದ ಕಡೆಗೆ ಅಂತ ಸಂದೇಶ ಮುಂದೊಂದು ದಿನ ಫ್ಯಾಷನ್ ಯುಗ ಬಂದಾಗ ಎಲ್ಲ ದಾರಿಗಳು ಎಲ್ಲಿಗೆ ಅಂದ್ರೆ ಪ್ಯಾಲೇಸ್ ಕಡೆಗೆ ಅಂತ ಸಂದೇಶವನ್ನು ಸಾರುತ್ತಂತೆ. ಆದರೆ 2024ರ ನವೆಂಬರ್ 4ನೇ ತಾರೀಕಿನ ಎಲ್ಲ ಹಾದಿಗಳು ಎಲ್ಲಿಗೆ ಅಂದ್ರೆ ಅದು ಗುರು ಚನ್ನವೀರನ ಸನ್ನಿಧಾನದ ಕಡೆಗೆ ಅಂತ ಕಳಿಸಬೇಕು. ಅಷ್ಟರ ಮಟ್ಟಿಗೆ ನೀವೆಲ್ಲ ನಾಳೆ ಹರಿದು ಬರಬೇಕು ಎನ್ನುವಂತ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ತಾವೆಲ್ಲರೂ ಮತ್ತೆ ಪುನಃ ಪುನಃ ನಾನು ನೆನಪು ಮಾಡ್ತಾ ಇದ್ದೇನೆ, ನಾಳೆ ಬೆಳಗ್ಗೆ ಎಷ್ಟು ಗಂಟೆಗೆ ನಡೀತದೆ ಬ್ಲಡ್ ಕ್ಯಾಂಪ್? 10 ಗಂಟೆಗೆ ನಡೀತದೆ. ತಾವೆಲ್ಲರೂ ನಾಳೆ ದಿನ ಬಂದು ತಮ್ಮ ರಕ್ತದಾನವನ್ನು ಮಾಡಿ ಗುರುವಿಗೆ ತಾವೆಲ್ಲರೂ ಸೇವೆಯನ್ನು ಸಮರ್ಪಿಸಬೇಕು ಅಂತ ಹೇಳಿ ನನ್ನ ಮಾತನ್ನ ವಿರಾಮಿಸ್ತಾ ಇದ್ದೇನೆ. ಜೈ ಕುಮಾರೇಶ, ಜೈ ಚನ್ನವೀರ.
ಪೂಜ್ಯ ಶ್ರೀ ತ್ರಿವಿಧ ದಾಸೋಹ ಮೂರ್ತಿಗಳು, ಭೀಷ್ಮ ದ್ರೋಣಾಚಾರ್ಯಗಳು, ದಿವ್ಯ ಚೇತನ ಮಹಾತಪಸ್ವಿಗಳಾಗಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಗುರುಚನ್ನವೀರ ಮಹಾಶಿವಯೋಗಿಗಳ 40ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ನಡೆಯುತ್ತಿರುವಂತಹ 10ನೇ ದಿನದ ತೋರಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಯೋಗಿಗಳು ಮುತ್ಯಂ ಪರಮ ಪೂಜ್ಯರ ಪಾದಗಳಿಗೆ ಶರಣೆಂದು ಅವರನ್ನ ಭಕ್ತಿಪೂರ್ವಕವಾಗಿ ವೇದಿಕೆಗೆ ತಾವೆಲ್ಲರೂ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿಕೊಂಡಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಯಶಾಂತಲಿಂಗ ಮಹಾಶಿವಯೋಗಿಗಳು ಹಿರೇನಾಥ ಪರಮ ಪೂಜ್ಯರನ್ನು ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ವೇದಿಕೆಗೆ ಬರಮಾಡಿಕೊಂಡು ಅವರನ್ನು ಕೂಡ ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸಿ, ಅದೇ ರೀತಿಯಾಗಿ ಮತ್ತೊಬ್ಬ ಪರಮ ಪೂಜ್ಯರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಲ್ಲಮ ಪ್ರಭುಲಿಂಗೇಶ್ವರ ಮಹಾಸ್ವಾಮಿಗಳು ಶಿವಲಿಂಗೇಶ್ವರ ವಿರಕ್ತ ಮಠ ನಾಗೂರ್ನ ಪರಮ ಪೂಜ್ಯರನ್ನು ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ, ಮತ್ತೋರ್ವ ಪರಮ ಪೂಜ್ಯರಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಮರುಳಸಿದ್ಧ ಶಿವಾಚಾರ್ಯರು ಚರಂತೇಶ್ವರ ಮಠ ಔರಾದಿಯ ಪರಮ ಪೂಜ್ಯರನ್ನು ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ವೇದಿಕೆಗೆ ಬರಮಾಡಿಕೊಂಡು ಸ್ವಾಗತವನ್ನ ಬಯಸೋಣ. ಮತ್ತು ಇದುವರೆಗೂ ನಮ್ಮೆಲ್ಲರಿಗೂ ಅತ್ಯಂತ ಸುಶಾಸ್ತ್ರವಾಗಿ ಪುರಾಣವನ್ನ ಉಣಬಡಿಸಿರುವಂತಹ ಪರಮ ಪೂಜ್ಯ ಶ್ರೀ ಶಿವಪ್ರಸಾದ ದೇವರು ಎಲ್ಲ ಪರಮ ಪೂಜ್ಯರನ್ನು ಕೂಡ ಈ ವೇದಿಕೆ ವತಿಯಿಂದ ಹಾರ್ದಿಕವಾಗಿರುವಂತಹ ಸ್ವಾಗತವನ್ನ ಬಯಸ್ತಾ, ಗವಾಯಿಗಳಾಗಿರ್ತಕ್ಕಂಥ ಕೃಷ್ಣ ಮಲಯವರನ್ನ, ತಬಲಾಗಳಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಅವರನ್ನು ಕೂಡ ವೇದಿಕೆ ಸ್ವಾಗತವನ್ನು ಬಯಸಿ, ಅದೇ ರೀತಿಯಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಶರಣಬಸಪ್ಪ ವಡ್ಡಲಗೇರಿ ಸರ್ ಅವರು, ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಕಮಲಾಪುರ ಅವರನ್ನು ಕೂಡ ವೇದಿಕೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸಿ, ಅದೇ ರೀತಿಯಾಗಿ ಡಾಕ್ಟರ್ ತೀರ್ಥಕುಮಾರ್ ಬೆಳಗೊಂಡ, ಪ್ರಜಾವಾಣಿ ವರದಿಗಾರರು ಕಮಲಾಪುರ ಅವರನ್ನು ಕೂಡ ಈ ಸಂದರ್ಭದಲ್ಲಿ ವೇದಿಕೆಗೆ ಬರಮಾಡಿಕೊಂಡು, ಅದೇ ರೀತಿಯಾಗಿ ಶ್ರೀ ಅಮರ ಕೋಡಿ ವರದಿಗಾರರು ಅವರನ್ನು ಕೂಡ ಈ ಸಂದರ್ಭದಲ್ಲಿ ವೇದಿಕೆಗೆ ಬರಮಾಡಿಕೊಂಡು ಹಾರ್ದಿಕವಾಗಿರುವಂತಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇವೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕೃಪಾಲಿಂಗ ಮಹಾಶಿವಗಳು ನಿತ್ಯ ಪರಮ ಪೂಜ್ಯರಿಗೆ ಶ್ರೀ ಸಿದ್ಧಲಿಂಗಯ್ಯ ಶಾಸ್ತ್ರೀಜಿ ನರಣ ಅವರು ಬಂದು ಭಕ್ತಿಯ ಸಮರ್ಪಣೆಯನ್ನ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿಕೊಂಡಿರುವಂತಹ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಜಯಶಾಸನ ಪೂಜ್ಯರಿಗೆ ಶ್ರೀ ರೇವಣಸಿದ್ದಪ್ಪ ಕುರುಗಿಯವರು ಬಂದು ಭಕ್ತಿಯ ಸಮರ್ಪಣೆಯನ್ನು ಅರ್ಪಣೆ ಮಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿಕೊಂಡಿರುವಂತಹ ಮತ್ತೋರ್ವ ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಲ್ಲಮ ಪ್ರಭುಲಿಂಗೇಶ್ವರ ಮಹಾಸ್ವಾಮಿಗಳು ನಾಗೂರ್ನ ಪರಮ ಪೂಜ್ಯರಿಗೆ ಶ್ರೀ ಸಿದ್ದರಾಮಪ್ಪ ಹುಲಿ ಬಬ್ಲಾದವರು ಬಂದು ಗೌರವ ಅರ್ಪಣೆ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಕೈ ಇದ್ದವ್ರು ಅಟ ಜೋರು ಚಪ್ಪಾಳೆ ತಟ್ಟಿ.
ಅದಕ್ಕೆ ಮತ್ತೋರ್ವ ಪರಮ ಪೂಜ್ಯರ ಷಡಕ್ಷರ ಬ್ರಹ್ಮಿ ಮರಳಸಿದ್ಧ ಶಿವಾಚಾರ್ಯರು ಚರಂತಿಮಠ ಅವರ ಪೂಜ್ಯರಿಗೆ ಶ್ರೀ ಶರಣಬಸಪ್ಪ ಪಾಟೀಲ್ ಅಷ್ಟಗಿ ಅವರು ಬಂದು ಒಂದು ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಪುರಾಣಿಕರಾಗಿರುವಂತಹ ಪರಮ ಪೂಜ್ಯ ಶ್ರೀ ಶಿವಪ್ರಸಾದ್ ದೇವರು ಯರ್ನಾಳ್ ಅವರಿಗೆ ಶ್ರೀ ಅಣ್ಣಾರಾವ್ ಪಾಟೀಲ್ ಕುಂಸಿಯವರು ಬಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಶ್ರೀ ಅಣ್ಣಾರಾವ್ ಪಾಟೀಲ್ ಕುಂಸಿ. ಅದೇ ರೀತಿಯಾಗಿ ಗವಾಯಿಗಳಾಗಿರ್ತಕ್ಕಂಥ ಶ್ರೀ ಕೃಷ್ಣ ಮಲ್ಲಿ ಅವರನ್ನ ರುದ್ರಶೆಟ್ಟಿ ಚಿಂಚೋಳಿ ಮಹಾಂಗವಾಡಿ ಅವರು ಬಂದು ಗೌರವ ಸಮರ್ಪಣೆ ಮಾಡಬೇಕು. ರುದ್ರಶೆಟ್ಟಿ ಚಿಂಚೋಳಿ ಮಹಾಂಗವಾಡಿ. ಅದೇ ರೀತಿಯಾಗಿ ತಬಲಾದಿಗಳಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಅವರನ್ನ ಶ್ರೀ ರೇವಣಸಿದ್ದಪ್ಪ ಯಾಚಿ ಬಬ್ಲಾಲ್, ಶ್ರೀ ರೇವಣಸಿದ್ದಪ್ಪ ಯಾಚಿ ಬಬ್ಲಾಲ್ ಅವರು ಬಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಬಸವಣ್ಣನವರಾಗಿರ್ತಕ್ಕಂಥ ಶ್ರೀ ರಾಜಶೇಖರ ಪುರಾಣಿಕರನ್ನ ಶ್ರೀ ರವೀಂದ್ರ ಹಾದಿಮನಿ ಬಬ್ಲಾಲ್, ರವೀಂದ್ರ ಹಾದಿಮನಿ ಬಬ್ಲಾಲ್.
ಬಸವಣ್ಣನವರನ್ನ ಶ್ರೀ ರವೀಂದ್ರ ಹಾದಿಮನಿ ಬಂಗ್ಲಾ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವಂತಹ ಡಾಕ್ಟರ್ ಶರಣಬಸಪ್ಪ ವಡನಕೇರಿ ಸರ್ ಅವರು, ಅಧ್ಯಕ್ಷರು, ಅಖಿಲ ಭಾರತ ವಚನ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಕಮಲಾಪುರ್ ಅವರನ್ನ ಪರಮ ಪೂಜ್ಯರಿಂದ ಗೌರವಪೂರ್ವಕ ಆಶೀರ್ವಾದ ರೂಪದಲ್ಲಿ ಸತ್ಕಾರ ಇರ್ತದೆ. ದಯವಿಟ್ಟು ಸರ್ ಅವರು ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳಾಗಿರುವಂತಹ ಡಾಕ್ಟರ್ ತೀರ್ಥಕುಮಾರ್ ಕಳಕೋಟ, ಪ್ರಜಾವಾಣಿ ವರದಿಗಾರರು ಕಮಲಾಪುರ ಅವರು ಕೂಡ ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳಾಗಿರುವ ಶ್ರೀ ಅಂಬಾರಾಯ್ ಕೋಳಿ ವರದಿಗಾರರು ಅವರು ಕೂಡ ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ಕೂಡ ವಿನಂತಿಸಿಕೊಳ್ತೇನೆ. ಇದುವರೆಗೆ ಗೌರವ ಸತ್ಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರನ್ನ ವೇದಿಕೆ ವತಿಯಿಂದ ಹಾಗೂ ಸಹಕರಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರನ್ನ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸಿ, ಈಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವಂತಹ ಡಾಕ್ಟರ್ ಶರಣಬಸಪ್ಪ ವಡನಕೇರಿ ಸರ್ ಅವರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ಪೂಜ್ಯ ಶ್ರೀ ತ್ರಿವಿಧ ದಾಸೋಹ ಮೂರ್ತಿಗಳು, ಭೀಷ್ಮ ಬ್ರಹ್ಮಚಾರಿಗಳು, ದಿವ್ಯಚೇತನ ಮಹಾತಪಸ್ವಿಗಳಾದಂಥ ಮನ್ಯರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಚನ್ನವೀರ ಮಹಾಶಿವಯೋಗಿಗಳವರ 40ನೆಯ ಪುಣ್ಯ ಸ್ಮರಣೋತ್ಸವದ ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಈ ಭಾಗದ ನಡೆದಾಡುವ ದೇವರು, ಬರಡು ಭೂಮಿಗೆ ಹಸಿರು ಸೀರೆಯನ್ನು ಉಡಿಸಿದಂತಹ Babaladiya Bhagavanta ಪ್ರಸಿದ್ಧಿಯನ್ನು ಪಡೆದ
ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಗಳ ಪಾದಗಳಿಗೆ ನಮಸ್ಕರಿಸಿ, ಈ ಒಂದು ಪಾವನ ಸಾನ್ನಿಧ್ಯವನ್ನು ಪೂಜ್ಯರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಿತ್ರರಾದ ಪ್ರಜಾವಾಣಿಯ ವರದಿಗಾರರಾದಂತಹ ತೀರ್ಥ ಸರ್ ಅವರೇ, ಅಂಬಾರಾಯ್ ಕೊನೆ ಸರ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಎಲ್ಲ ಈ ಮಠದ ಸಮರ್ಪಿಸ್ತಾ, ಶಿವಪ್ರಸಾದ್ ದೇವರು ಬಹಳ ಅದ್ಭುತವಾಗಿ ತಾಯಿಯ ಕುರಿತು ಮಾತನಾಡಿದರು. ಬಹಳ ಅತ್ಯಂತ ಮನೋಜ್ಞವಾಗಿರ್ತಕ್ಕಂಥ ವಿಚಾರಗಳನ್ನ ತಾಯಿಯ ಬಗ್ಗೆ ಅವರು ಇಲ್ಲಿ ವಿಚಾರಗಳನ್ನ ಮಂಡಿಸಿದ್ರು. ಬಹಳ ನಾನು ಕೂಡ ಸುಮಾರು 8 ವರ್ಷಗಳಿಂದ ನನ್ನ ತಾಯಿಯ ಸ್ಮರಣೆಯಲ್ಲಿ ರಾಜ್ಯ ಮಟ್ಟದ ಅವ್ವ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿ, ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಲವಾರು ಜನರಿಗೆ ಇವತ್ತು ಅವ್ವ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಇವತ್ತು ಸಮಾಜದಲ್ಲಿ ಎಲೆಮರೆ ಕಾಯಿನಂತೆ ಕೆಲಸ ಮಾಡತಕ್ಕಂಥ ಬಹಳಷ್ಟು ಜನರನ್ನ ಗುರುತಿಸಿ ಗೌರವಿಸಿರ್ತಕ್ಕಂಥದ್ದು. ಅದರಲ್ಲಿ ಈ ವರ್ಷ 2024ನೇ ಸಾಲಿನಲ್ಲಿ ಈ ಬಬಲಾದಿಯ ವಿರಕ್ತ ಮಠದ ಪರಮ ಪೂಜ್ಯರಾದಂತಹ ಗುರುಪಾದಲಿಂಗ ಮಹಾಶಿವಯೋಗಿಗಳವರಿಗೆ ಈ ವರ್ಷದ ಪ್ರಶಸ್ತಿಯನ್ನು ಕೊಟ್ಟು ನನ್ನ ಪ್ರಶಸ್ತಿಯ ಘನತೆಯನ್ನು ಹೆಚ್ಚಿಸಿಕೊಂಡಿದ್ದೇನೆ. ಆ ಕಾರಣ.